ಆತ್ಮೀಯರೇ, ವಿಜ್ಞಾನ ಇಂದು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಜ್ಞಾನದ ಶಾಖೆ. ವಿಜ್ಞಾನದ ಸರಿಯಾದ ಬಳಕೆ ಯಾವುದೇ ದೇಶದ ಪ್ರಗತಿಗೆ ಪೂರಕವಾಗಿರುತ್ತದೆ. ಜನಪರ ವಿಜ್ಞಾನ ಅತ್ಯಂತ ಅಗತ್ಯವಾಗಿ ಇಂದು ಆಗಬೇಕಾದಂತಹ ಒಂದು ಪ್ರಕ್ರಿಯೆಯಾಗಿದೆ. ಅಂತಹ ವಿಜ್ಞಾನದ ಬಗ್ಗೆ ಒಂದು ಸಣ್ಣ ಕವನ. ವಿಜ್ಞಾನ ಆಗಿಹುದು ಜ್ಞಾನದ ಫಲ, ಆದರದು ಜನಪದ ಆಗುವುದದೇ ಸುಜ್ಞಾನ. ವಿಜ್ಞಾನ ಶೋಧಕ ದೀಪವದು ಸತ್ಯಕ್ಕೆ, ವಿವೇಚನೆಯ ಸಿಂಚನ ಅರಿವಿಗೆ, ಮಂಥನವದು ನಂಬಿಕೆಗೆ. ವಿಜ್ಞಾನ ಆಗಿಹುದೆಲ್ಲ ನಮಗೆ, ಹಸನಾಗಿಸಿದೆ ಬದುಕಿಗೆ, ಮನ್ವಂತರವದು ಮನಕೆ. ನಿಗೂಢತೆಯ ಅಂತರಾಳದ ಗರ್ಭವ ಬಗೆದು, ಅಂಧಕಾರದ ಅಂಧತ್ವವ ಸೀಳಿ, ವಾಸ್ತವತೆಯ ನೆಲೆಯನ್ನು ಕಟ್ಟಿಕೊಡುವ ತತ್ವವದೇ ವಿಜ್ಞಾನ. ಶೋಧನೆಯೊಡನೆ ಸಂಶೋಧಿಸಿ, ವಿಶ್ಲೇಷಣೆಯ ಪ್ರಮಾಣೀಕರಿಸಿ, ಪ್ರಾಯೋಗಿಕ ಸತ್ಯಾನ್ವೇಷಣೆಗೈಯುವ ಆವಿಷ್ಕಾರದ ಮೂರ್ತವದೇ ವಿಜ್ಞಾನ. ವಂದನೆಗಳು.